ವಾರ್ತೆಯ ಮುಖ್ಯಾಂಶಗಳು. ಗುಡ್ನಾಪುರ ಕೆರೆಗೆ ಸಂಪ್ರದಾಯದಂತೆ ಬಾಗಿನ ಸಮರ್ಪಿಸಿದ ಶಾಸಕ SHIVARAM HEBBAR. ರಾಮನಗರದಲ್ಲಿ ಸುಮಾರು ಆರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆಯ ಸಾವಿರದ ಒಂಬೈನೂರ ಮೂವತ್ತು ಕೆಜಿ ದನದ ಮಾಂಸವನ್ನು ಆರೋಪಿ ಸಮೇತವಾಗಿ ವಶಕ್ಕೆ ಪಡೆದುಕೊಂಡ ಪೊಲೀಸರು. ಜಗದ್ಗುರುಗಳಿಂದ ಕರ್ನಾಟಕ ಭೂಷಣ ಮತ್ತು ಬಿರುದು ಸ್ವೀಕರಿಸಿದ SIRSI ಯ ಸಿರಿ ಮಾಸ್ಟರ್ ಅದ್ವೈತ. ಪೋಷಕಾಂಶಯುಕ್ತ ಆಹಾರಕ್ಕೆ ಒತ್ತು ನೀಡಿ ಡಾಕ್ಟರ್ ಆರ್ ವಾಸುದೇವ್. ರೈತರ ಜೀವನಾಡಿ ಧರ್ಮ ಜಲಾಶಯಕ್ಕೆ ಕೋಡಿ, ರೈತರ ಮೊಗದಲ್ಲಿ ಚಿಗುರೊಡೆದ ಸಂತಸ. ಸಿಎ ಪರೀಕ್ಷೆಯಲ್ಲಿ ಸಾಧನೆಗೈದ ಗುಂಡಿಗದ್ದೆಯ ಮಂಜುನಾಥ್ ಜೋಶಿ. ಡಾನ್ ಬೋಸ್ಕೋ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ ಪಿಎಸ್ಐ ರತ್ನಾಕುರಿ. ಬನವಾಸಿಯಲ್ಲಿ ಭತ್ತದ ಗದ್ದೆ ಪರಿಶೀಲಿಸಿದ ಕೃಷಿ ಅಧಿಕಾರಿಗಳು. ಭಿಕ್ಷುಕರನ್ನ ಪರಿಹಾರ ಕೇಂದ್ರಕ್ಕೆ ಸಾಗಿಸಲು ಮುಂದಾಗಿರುವ ಬೆಳಗಾವಿ ನಿರಾಶ್ರಿತರ ಪರಿಹಾರ ಕೇಂದ್ರ. ದೂರದ ಮಂಗಳೂರನ್ನ ಕೇವಲ ಎರಡು ಗಂಟೆ ಐವತ್ತು ನಿಮಿಷದಲ್ಲಿ ತಲುಪಿ ರೋಗಿಯ ಜೀವ ಉಳಿಸಿದ ಆಂಬ್ಯುಲೆನ್ಸ್ ಚಾಲಕ ಉದಯ್ ನಾಯ್ಕ್. SIRSI ಮರಾಠಿಕೊಪ್ಪದಲ್ಲಿ ಧರೆ ಕುಸಿತದಿಂದ ಸಂಪೂರ್ಣವಾಗಿ ಮನೆ ಕಳೆದುಕೊಂಡ ರಾಧಾ ಗೋಪಾಲ್ ನಾಯ್ಕ್ ಕುಟುಂಬಕ್ಕೆ ಆಟೋ ಚಾಲಕ ಮಾಲಕರ ಅಧ್ಯಕ್ಷ ಹಾಗೂ ಜೆಡಿಎಸ್ ಮುಖಂಡರಾದ ಉಪೇಂದ್ರ ಪೈ ಅವರು ಪದಾಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸ್ಥಳ ವೀಕ್ಷಣೆ ಮಾಡಿದರಲ್ಲದೆ ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದರಲ್ಲದೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಗಮನಕ್ಕೆ ತಂದು ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು.
ಅವ್ರ ತಾಯಿಯವರು ರಾಧಾ ಗೋಪಾಲ್ ನಾಯ್ಕ ಅಂತೇಳಿ, ಇವರು ಬಹಳ ಅನೇಕ ವರ್ಷಗಳಿಂದ ವಾಸ್ತವ್ಯ ಇರ್ತಕ್ಕಂಥ ಈ ಮನೆ ಇದು ಬಹುಶಃ ನಗರಸಭೆಯ ಬೇಜವಾಬ್ದಾರಿಯಿಂದ SIRSI ನಗರದ ಬೇರೆ ಬೇರೆ ಭಾಗದ ಎಲ್ಲ ನೀರುಗಳು ಕೂಡ ಬಂದು ಇಲ್ಲಿ ಬರೋದ್ರಿಂದ ಇಲ್ಲಿದ್ದಂಥ ಸಾವಿರಾರು ಲೋಡ್ ಮಣ್ಣು ಇವತ್ತು ತೊಳ್ಕೊಂಡು ಹೋಗಿ ಇವರ ಮನೆಯ ಈ ಪಕ್ಕದ ದರೆಯೆಲ್ಲ ಕುಸಿದು ಹೋಗಿ ಇಷ್ಟೊಂದು ದೊಡ್ಡ ಅನಾಹುತ ಆಗಿ ಅರ್ಧ ಮನೆ ಬಿದ್ದು ಇವತ್ತು ಮಳೆಗಾಲದಲ್ಲಿ ಅವ್ರು ಎಲ್ಲಿ ಉಳಿಬೇಕಂತ ಗೋಳಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಾಗಲಿ ನಗರಸಭೆ ಆಗಲಿ ಬಂದು ಇವರಿಗೆ ಸಾಂತ್ವನ ಹೇಳೋದ್ರ ಮುಖಾಂತರ ಅವರಿಗೆ ಸದ್ಯಕ್ಕೆ ಇವರು ಬೇರೆ ಯಾವ್ದಾದ್ರು ಸಭಾಭವನದಲ್ಲಿ ಹೋಗಿ ಉಳಿ ಅಂತ ಹೇಳ್ತಾರೆ, ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಇವರಿಗೆ ಉಳಿಲಿಕ್ಕೆ ಸದ್ಯ ವ್ಯವಸ್ಥೆ ಮಾಡಿಕೊಟ್ಟು ಬಾಡಿಗೆ ಮನೆ ಒಂದು ಮಾಡಿಕೊಟ್ರೆ ಅವರು ಬದುಕಲಿಕ್ಕೆ ಆಗ್ತದೆ. ಸರ್ಕಾರ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಯಾವ್ಯಾವುದೋ ಯೋಜನೆಗೆಲ್ಲ ಹಾಕ್ತದೆ. ಇಂಥ ಬಡವರ ಬದುಕುವ ನಡೆಯತಕ್ಕಂಥ ಸ್ಥಳಕ್ಕೆ ಹಣ ಹಾಕ್ಲಿಕ್ಕೆ ಸರ್ಕಾರದಲ್ಲಿ ಹಣದ ಕೊರತೆ ಬಹಳ ಇದೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಸಹಯೋಗದೊಂದಿಗೆ ಕರ್ನಾಟಕ ಮೀಡಿಯಾ ಕ್ಲಬ್ ಬೆಂಗಳೂರು ನೀಡುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯದ ಶ್ರೇಷ್ಠ ನಾಗರಿಕ ಸೇವಾ ಪ್ರಶಸ್ತಿಯಾದ ಕರ್ನಾಟಕ ಭೂಷಣ ಬಿರುದು ಹಾಗೂ ಪ್ರಶಸ್ತಿಯನ್ನು ಈಗಷ್ಟೇ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ SIRSI ಯ ಬಾಲ ಪ್ರತಿಭೆ ಸೆಂಟ್ ಅಂತೋನಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ಮಾಸ್ಟರ್ ಅದ್ವೈತ ಕುಡಾಳ್ಕರ್ ಈತನಿಗೆ ನೀಡಲಾಯಿತು. ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಸವ ರಮಾನಂದ ಮಹಾಸ್ವಾಮೀಜಿ ಇವರ ಅಮೃತ ಹಸ್ತದಿಂದ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯರಾದ ಮುಖ್ಯಮಂತ್ರಿ Chandru, N Santosh Hegde, Nagalakshmi Chaudhary, S Ramaswamy, Dayanand M ಇತರರು ಉಪಸ್ಥಿತರಿದ್ದರು.
ಕುಮಾರ್ ಅದ್ವೈತ್ ಕುಡಾಳ್ಕರ್ ಅವರಿಗೆ ಧನ್ಯವಾದ.
ಶಾಸಕರಾದ SHIVARAM HEBBARA ಅವರು ಗುಡ್ಡಾಪುರದ ಕೆರೆಗೆ ಗಂಗೆ ಪೂಜೆಯನ್ನು ನೆರವೇರಿಸಿ ಬಾಗಿನವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು, ಮುಖಂಡರು ಉಪಸ್ಥಿತರಿದ್ದರು.
ನೀರಾಗ ಫೋನ್ ಬಿದ್ರ ಮತ್ತ ಫೋನ್ ಬಿದ್ರ ನೀರಾಗ.
ಇಸಳೂರಿನಲ್ಲಿ ಜನ್ಮ ತಾಳಿರುವ ಈ ಧರ್ಮಾ ನದಿ ಮಳಗಿ ಜಲಾಶಯಕ್ಕೆ ಹರಿದು ಬರುತ್ತಿದೆ. ಈ ಜಲಾಶಯಕ್ಕೆ ಕೋಡಿ ಬಿದ್ದಂತೆ ಹಾನಗಲ್ ತಾಲೂಕಿನ ರೈತರು ಸಂತಸದಿಂದ ಮಿಂದೇಳುತ್ತಾರೆ. ಈ ಭಾಗದ ರೈತರಿಗೆ ಕೋಡಿ ನೀರು ಕೃಷಿಗೆ ವರದಾನ ಆಗಿರುವುದರಿಂದ ಇದನ್ನು ನೋಡಲು ಧರ್ಮ ಜಲಾಶಯಕ್ಕೆ ಜನರು ಆಗಮಿಸುತ್ತಿರುವುದು ಕಂಡು ಬರತೊಡಗಿದೆ. ನಾಲ್ಕೈದು ವರ್ಷಗಳಿಂದ ಈ ನೀರನ್ನು ಹಾನಗಲ್ ಭಾಗದ ರೈತರ ವಿರೋಧದ ನಡುವೆಯೂ ಮಳಗಿ ಮತ್ತು ಕೋಡಂಬಿ ಗ್ರಾಮ ಪಂಚಾಯತ್ನಲ್ಲಿ ಕುಡಿಯುವ ನೀರಿಗಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಮುಂದಿನ ದಿನದಲ್ಲಿ ಬೆಡ್ಸ್ಗಾಂವ್ ಸೇರಿದಂತೆ ಇನ್ನಿತರ ಗ್ರಾಮ ಪಂಚಾಯಿತಿಗೆ ಜೆಜೆಎಂ ಮೂಲಕ ಬಳಸಲು ಚಿಂತನೆ ನಡೆಯುತ್ತಿದೆ. ತಾಲೂಕಾ ಕೃಷಿ ಅಧಿಕಾರಿ ಮಧುಕರ್ ನಾಯ್ಕ್ ಹಾಗೂ ಬನವಾಸಿ ರೈತ ಕೇಂದ್ರದ ಶ್ರೀಮತಿ ವಾಸಂತಿ ಹಾಗೂ ಸಿಬ್ಬಂದಿಗಳು ಮಳೆಯಿಂದ ಹಾಳಾಗಿರುವ ಭತ್ತದ ಗದ್ದೆಗಳನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವ ಬಗ್ಗೆ ವರದಿ ನೀಡಿದರು. ಈ ಸಂದರ್ಭದಲ್ಲಿ ರೈತರಾದ ಯುವರಾಜ್ ಗೌಡ್ರು, ಉದಯ್ ಗೌಡ, ದೇವೇಂದ್ರ ಚೆನ್ನಯ್ಯ, ಬಂಗಾರ ಗೌಡ್ರು, ನಿಂಗಪ್ಪ ಗೌಡ್ರು, ಬಸಪ್ಪ ಲೆಕ್ಕದ್ ಅನೇಕ ರೈತರು ಹಾಜರಿದ್ದರು.
ಹಾಂ, ಲೋಕಲ್ ಬಂಗಾರ ಅದನ್ನ ಹಾಕಿದ್ರಿ?
ಇದು
ನಮ್ಮ ಆನಂದ್ ಗೌಡ್ರು ಅಣ್ಣಾರ್ರಿ ಅವ್ರು.
SIRSI ತಾಲೂಕಿನ ಡಾನ್ ಬೋಸ್ಕೋ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಚುನಾಯಿತ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾ ವಿಧಿಯನ್ನು ನೀಡುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಗರದ ಮಾರ್ಕೆಟ್ ಪಿಎಸ್ಐ ಕುಮಾರಿ ರತ್ನಾಕುರಿ ಅವರು ವಿದ್ಯಾರ್ಥಿಗಳಿಗೆ ತಮ್ಮ ಹಿತವಚನವನ್ನು ನೀಡಿ ರಸ್ತೆ ಅಪಘಾತಗಳ ಬಗ್ಗೆ, ಮೊಬೈಲ್ ಬಳಕೆಯನ್ನು ನಿಷೇಧಿಸುವಂತೆ, ಸಾಮಾಜಿಕ ಜಾಲತಾಣದ ಉಪಯೋಗ ಹಾಗೂ ದುರುಪಯೋಗದ ಕುರಿತು ಮಾಹಿತಿ ನೀಡಿದರು. ಮಂತ್ರಿಮಂಡಲದ ಚುನಾಯಿತ ಅಭ್ಯರ್ಥಿಗಳಿಗೆ ಟೈ, ಬ್ಯಾಚ್, ಶಾಲಾ ಮಂಡಳಿಯ ಬಾವುಟಗಳನ್ನು ನೀಡುವುದರೊಂದಿಗೆ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಉಪ ಪ್ರಾಂಶುಪಾಲರಾದ ಫಾದರ್ ಜೋಸ್ವಿನ್ ಡಿಸೋಜಾ, ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಪಾಲಕರು ಪಾಲ್ಗೊಂಡಿದ್ದರು. SIRSI ತಾಲೂಕಿನ ಹುಳಗೋಳ ಗುಂಡಿಗದ್ದೆಯ ಮಂಜುನಾಥ್ ಸುಬ್ರಾಯ್ ಜೋಶಿ ಸಿಎ ಅಂತಿಮ ಹಂತದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಾರೆ. ಬೆಂಗಳೂರಿನಲ್ಲಿರುವ ಹುಳಗೋಳ ಮೂಲದ ಸಿಎ ನಾರಾಯಣ್ ಭಟ್ ಅವರ ಮಾರ್ಗದರ್ಶನದಲ್ಲಿ ಈ ಸಾಧನೆ ಮೆರೆದಿದ್ದಾರೆ. ಶ್ರೀಮತಿ ರಾಧಾ ಮತ್ತು ಸುಬ್ರಾಯ್ ಶಂಭು ಜೋಶಿ ಇವರ ಪುತ್ರರಾಗಿರುವ ಇವರು ಕಡು ಆರ್ಥಿಕ ಬಡತನದ ಮಧ್ಯೆಯೂ ಈ ಸಾಧನೆಗೈದಿರುವುದು ಸಿಎ ನಾರಾಯಣ್ ಭಟ್ ಸೇರಿದಂತೆ ಹುಳಗೋಳದ ನಾಗರಿಕರು ಪ್ರಶಂಸಿಸಿದ್ದಾರೆ. ಭಿಕ್ಷಾಟನೆ ಕಟ್ಟುನಿಟ್ಟಾಗಿ ನಿಷೇಧಗೊಂಡಿರುವ ಹಿನ್ನೆಲೆಯಲ್ಲಿ ಬೆಳಗಾವಿ ನಿರಾಶ್ರಿತರ ಪರಿಹಾರ ಕೇಂದ್ರ ಮಚ್ಚೆಯವರು ದೇವಸ್ಥಾನ, ಗುಡಿ ಗುಡಾರದ ಮಧ್ಯೆ ಭಿಕ್ಷಾಟನೆ ಮಾಡುವವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಹೊಸದೊಂದು ನೆಲೆ ಕಲ್ಪಿಸುವ ಕೆಲಸವನ್ನು ಸರ್ಕಾರದ ಪರವಾಗಿ ಮಾಡುತ್ತಿದ್ದಾರೆ. ಇಂದು ಇದೇ ಪರಿಹಾರ ಕೇಂದ್ರದವರು ಶಿರಸಿಯ ಮಾರಿಗುಡಿ ದೇವಸ್ಥಾನದ ಮುಂಭಾಗದಲ್ಲಿ ಭಿಕ್ಷಾಟನೆಗಿಳಿದಿದ್ದ ಐವರನ್ನು ಹಿಡಿದು ಬೆಳಗಾವಿ ನಿರಾಶ್ರಿತರ ಪರಿಹಾರ ಕೇಂದ್ರಕ್ಕೆ ಒಯ್ಯಲು ಸಿದ್ಧತೆ ನಡೆಸಿದರು. ಇಂದು ಸಿಕ್ಕಿ ಬಿದ್ದವರ ಪೈಕಿ ಎಲ್ಲರೂ ಗಣೇಶ್ ನಗರದವರಾಗಿದ್ದು, ಇವರಿಗೆ ದುಡಿದು ಹಾಕುವ ಮಕ್ಕಳಿದ್ದರೂ ಕೂಡ ಮುದಿ ವಯಸ್ಸಿನಲ್ಲೂ ಚಳಿ, ಮಳೆ, ಬಿಸಿಲಿನಲ್ಲಿ ದುಡಿದು ಸಾಕಬೇಕಾದ ಮಕ್ಕಳಿಗೆ ಸಾಕುತ್ತಿದ್ದಾರೆ. ತಮ್ಮನ್ನು ಬೆಳಗಾವಿ ಸಾಗಿಸುತ್ತಿರುವುದನ್ನು ಕಂಡು ಕಂಗಾಲಾದ ಭಿಕ್ಷಕರು ತಮ್ಮನ್ನು ಬಿಡಿ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುವ ಸನ್ನಿವೇಶ ಇಲ್ಲಿದೆ ನೋಡಿ.
ಈಗ ನಮ್ಗೆ ಹೆದರಿಕೆ ಬರ್ಬೇಕಲ್ರಿ, ಪುಟ್ಟ ಪುರ ಹೆದರಿಕೆ ಆತ್ರಿ. ಏನೋ ಜನ್ಮಕ್ಕೂ ಬರೋದಿಲ್ರಿ, ಹೋಗೋದಿಲ್ರಿ ಸರ.
ಭಿಕ್ಷೆ ಬೇಡಲ್ಲ ಇನ್ ಮುಂದೆ.
ಇಲ್ರಿ.
ಮ- ಹೊಟ್ಟಿಗೆ ಏನ್ ಮಾಡ್ತೀರಿ? ಹೆಂಗ ದುಡಿತೀರಿ? ಕೆಲ್ಸಕ್ಕೆ ಎಲ್ಲಾದ್ರೂ ಹೋಗ್ತೀರ? ಆ ಅಲ್ರಿ, ಮತ್ ಮಕ್ಕಳು ಮರಿ ಮಾಡಿದ್ರಲ್ಲ, ಅವ್ರು ಸಾಕ್ಬೇಕಲ್ಲ ನಿಮ್ಗೆ.
ಹ್ಮ್ ಸಾಕ್ತಾರೆ ಗಂಜಿ ನೀರು ಎಲ್ಲ ತಗೊಂಡ್ರಿ ಅದ ಬಡಿ.
ಆ ಎಲ್ಲಿ ಮನೆಯಲ್ಲಿ?
ನಿಮ್ಗೆ ಆರಾಮ ಆತು. ಕೈ ಮಿಗೆ ಅಮ್ಮಗ ಹೋಗ್ಲಿ ಅಂತ.
ಹ್ಮ್ ರಾಮನ್ ಬೈಲು ಹೋಗ್ತೀನಿ ಅವ್ರ ಜೊತೆಗೆ. ಊಟ ಗೀಟ ಎಲ್ಲ ಆಶ್ರಯ ಗಿಸ್ರ ಎಲ್ಲ ಕೊಡ್ತಾರೆ, ಹೋಗ್ತಿಲ್ಲ? ಆ
ఇంట్లో ఉండకుండా.
ನಿಮ್ಮ ಹೆಸ್ರೇನಮ್ಮ?
ನಮ್ದು ರೇಖಾರಿ.
ಆ ಓ, ಏನ್ ಭಿಕ್ಷೆ ಬೇಡ ಅಂತ ಏನ್ ಸಮಸ್ಯೆ ಏನಾಗಿದೆ ನಿಮ್ಗೆ?
ನಾವು
ಹೌದಾ? ಮಕ್ಕಳು ಏನ್ ಮಾಡ್ತಾರೆ?
అమ్మ చెప్పిన ನಾಳೆ
ಇದ್ದಾರ? ಹ್ಮ್.
ಅಲ್ಲೇ ಆಶ್ರಮಕ್ಕೆ ಹೋಗ್ಯಾನ.
ಮನೆಯಲ್ಲಿ ನಿಮ್ದು ಗಣೇಶ್ ನಗರ?
ಹ್ಮ್ ಅರ್ಧಕ್ಕೆ ಆಡ್ತೀವಿ ನಾವು. ಉಚ್ಗಾವ್ ನಮ್ಮ ಉಚ್ಗಾವ್ ಐತ್ರಿ ಮನೆ.
ಎಲ್ಲಿ? ಉಚ್ಗಾವ್ ಬಚ್ಗಾವ ಎಲ್ಲಿ ಎಲ್ಲಿ ಬರ್ತದೆ ಉಚ್ಗಾವ್?
ಉಚ್ಗಾವ್, ಉಚ್ಗಾವ್.
ಬೆಳಗಾವ್ ಇಲ್ಲಿ ಬಂದ್ರಿ? ಹಾ ಹೇಳ್ರಿ, ಅದಲ್ಲಿ ಕೈ ಮಾಡಕ್ ಕುಂತಿರಲ್ಲ, ಖುಷಿ ಆಯ್ತು. ಹೋಗ್ತೀರಿ ಅವ್ರ ಜೊತೆಗೆ?
ನಾವು ಕಷ್ಟಕ್ಕೆ ಬಂದದಿ.
ನೀ ಎಲ್ಲ ಎಲ್ಲಿವ್ರು? ಗಣೇಶ್ ನಗರ ಎಲ್ಲರೂ.
ಎಷ್ಟೋ ಬಾರಿ ರೋಗಿಯ ಜೀವ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ವಾಹನ ಚಲಾಯಿಸುವ ಆಂಬ್ಯುಲೆನ್ಸ್ ಚಾಲಕರ ಬಗ್ಗೆ ಕೆಲವರಲ್ಲಿ ತಾತ್ಸಾರ ಭಾವನೆ ಇರುವುದಂತೂ ಸುಳ್ಳಲ್ಲ. ಆದರೆ ಆಂಬ್ಯುಲೆನ್ಸ್ ಚಾಲಕರ ಸೇವೆಯನ್ನು ಗಮನಿಸಿದಾಗ ಈ ಭಾವನೆ ಇಟ್ಟುಕೊಂಡವರು ದಯವಿಟ್ಟು ತಮ್ಮ ಮನದಿಂದ ತೆಗೆದು ಹಾಕಬೇಕು. ಇಲ್ಲಿದೆ ನೋಡಿ ಅದಕ್ಕೊಂದು ಉದಾಹರಣೆ. ನಿನ್ನೆ SIRSI ಯ ನೆಹರು ನಗರದ ನಿವಾಸಿಯಾದ ಪಲ್ಲವಿ ಎಂಬುವವರು ಅನಾರೋಗ್ಯದಿಂದ SIRSI ಯ ರೋಟರಿ ಹಾಸ್ಪಿಟಲ್ ಚಿಕಿತ್ಸೆಗೆ ಹೋದಾಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ್ನ ಕೆಎಂಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲು ಅಲ್ಲಿನ ವೈದ್ಯರು ಸೂಚಿಸಿದರಲ್ಲದೆ ಕಾಲಾವಕಾಶ ಮೂರು ಗಂಟೆ ಮಾತ್ರ ನೀಡಲಾಗಿತ್ತು. ಆಗ ತಕ್ಷಣಕ್ಕೆ ನಾಗಸ್ವರ ಆಂಬ್ಯುಲೆನ್ಸ್ ಸರ್ವಿಸ್ SIRSI ಇವರಿಗೆ ಕರೆ ಮಾಡಿದಾಗ ತಕ್ಷಣಕ್ಕೆ ಆಗಮಿಸಿದ ಉದಯ್ ನಾಯ್ಕ್ ಯಾವುದೇ ಜೀರೋ ಟ್ರಾಫಿಕ್ ಇಲ್ಲದೆ ಸುಮಾರು ಎರಡ್ನೂರ ಎರಡು ಕಿಲೋಮೀಟರ್ ದೂರವನ್ನು ಕೇವಲ ಎರಡು ಗಂಟೆ ಐವತ್ತು ನಿಮಿಷಕ್ಕೆ, ಅಂದರೆ ವೈದ್ಯರು ಸೂಚಿಸಿದ ಸಮಯಕ್ಕೆ ಹತ್ತು ನಿಮಿಷ ಮುಂಚಿತವಾಗಿ ಮುಟ್ಟಿಸಿ ಎಲ್ಲರ ಕೃತಜ್ಞತೆಗೆ ಪಾತ್ರರಾದರು. ಈ ಚಾಲಕನ ಸಾಹಸಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ರಾಮನಗರ ಪೊಲೀಸರು ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಅಕ್ರಮವಾಗಿ ದನದ ಮಾಂಸ ಮಾರಾಟ ಮಾಡುತ್ತಿದ್ದ ಈರ್ವರು ಆರೋಪಿಗಳನ್ನು ವಾಹನ ಸಮೇತವಾಗಿ ಬಂಧಿಸಿ ಬಂಧಿತರಿಂದ ಸುಮಾರು ಆರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆಯ ಸಾವಿರದ ಒಂಬೈನೂರ ಮೂವತ್ತು ಕೆಜಿ ದನದ ಮಾಂಸವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ವಾಹನದ ಚಾಲಕ ಸಿದ್ದಪ್ಪ ಬಾಳಪ್ಪ ಬದ್ನೂರ್ ಹಾಗೂ ಕ್ಲೀನರ್ ರಾಜು ಬಾಳು ನಾಯ್ಕ್ ಬಂಧಿತ ಆರೋಪಿಗಳಾಗಿದ್ದಾರೆ. ಬೆಳಗಾವಿಯ ಅಮೋಲ ಮೋಹನ್ ದಾಸ್ ಇವರಿಗೆ ಸೇರಿದ ದನದ ಮಾಂಸ ಎಂದು ಆರೋಪಿಗಳು ವಿಚಾರಣೆ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ರಾಮನಗರ ಶಿವಾಜಿ ಸರ್ಕಲ್ನಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಮಹಾಂತೇಶ್ ಉದಯ್ ನಾಯಕ್ ಹಾಗೂ ಎಎಸ್ಐ ರಾಜಪ್ಪ ದೊಡ್ಮನಿ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.